ಹಾಯ್ ವಿದ್ಯಾರ್ಥಿಗಳೇ, ಇಂದು ನಾವು ಸಮಾಂತರ ಶ್ರೇಣಿಯಲ್ಲಿ ಅನ್ವಯಿಕ ಪ್ರಶ್ನೆಯನ್ನು ನೋಡೋಣ. ಅದು 4 ಅಂಕಕ್ಕೆ ಇರುತ್ತೆ. ಇಲ್ಲಿ ನೋಡಿ, ಒಂದು ಸಮಾಂತರ ಶ್ರೇಣಿಯ 4ನೇ ಮತ್ತು 8ನೇ ಪದಗಳ ಮೊತ್ತ 24 ಮತ್ತು 6ನೇ ಮತ್ತು 10ನೇ ಪದಗಳ ಮೊತ್ತ 44 ಆದರೆ ಶ್ರೇಣಿಯ ಮೊದಲ 3 ಪದಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ ಈ ಥರ ಒಂದು ಅನ್ವಯಿಕ ಪ್ರಶ್ನೆಗಳು ಸಮಾಂತರ ಶ್ರೇಣಿಯಲ್ಲಿ ಒಂದು 4 ಅಂಕಗಳಿಗೆ ಕೇಳೋ ಸಾಧ್ಯತೆ ಅತಿ ಹೆಚ್ಚು ಇದೆ. ನೋಡೋಣ. ಇಲ್ಲಿ ನಮಗೆ ಅದು ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾನೆ ಅದರ ಪ್ರಕಾರ ಬರ್ಕೊಳ್ಳೋಣ. 4ನೇ ಮತ್ತು 8ನೇ ಪದಗಳ ಮೊತ್ತ ಅಂದರೆ ನಾನು A4 plus A8 is equal to 24. ಅದೇ ರೀತಿಯಲ್ಲಿ 6ನೇ ಮತ್ತು 10ನೇ ಪದಗಳ ಮೊತ್ತ 44. A6 plus A10 is equal to 44. ಇದು ಇಕ್ವೇಶನ್ ನಂಬರ್ 1, ಇದು ಇಕ್ವೇಶನ್ ನಂಬರ್ 2. ಇಲ್ಲಿ ನಾವು ಶ್ರೇಣಿಯ ಮೊದಲ 3 ಪದಗಳು ಅಂದರೆ ಶ್ರೇಣಿಯನ್ನು ನಾವು ಕಂಡುಹಿಡಿಬೇಕು. ನೋಡಿ ವಿದ್ಯಾರ್ಥಿಗಳೇ, A4 ಅಂದರೆ ನಾನು ಶಾರ್ಟ್ಕಟ್ ಆಗಿ A plus 3D ಅಂತ ಬರೀತೇನೆ. ಅಂದರೆ A4 ಅಂದರೆ ಒಂದು D ಕಡಿಮೆಯಾಗಿ ಬರಿಬೇಕು. ಅದೇ ರೀತಿಯಲ್ಲಿ ಪ್ಲಸ್ A plus ಇಲ್ಲಿ ನಾನು 7D is equal to 24. ಇಲ್ಲಿ ನೋಡಿ ಎ ಎ ಎಷ್ಟಿದೆ, 2A plus D 3D plus 7D 10D is equal to 24. ಇಲ್ಲಿ ನಮಗೆ 2 10 24. ಸೊ ಎಲ್ಲ ಪದಗಳು ಇದ್ದಾವೆ. ಎಲ್ಲ ಪದಗಳಿಗೆ ಸಾಮಾನ್ಯವಾಗಿ ನಾವು ತೆಗೆದಾಗ 2ರಿಂದ ಭಾಗ ಆಗುತ್ತೆ. ಸೊ ಅವಾಗೆ 2ರಿಂದ ಭಾಗ ಆಗಿದ್ರೆ ಇದು ಎ ಉಳಿಯುತ್ತೆ, ಇಲ್ಲಿ 5D, ಇಲ್ಲಿ ಎರಡ ಒಂದಳೆ ಎರಡೆರಡಲೆ. ಸೊ ಇದು ನಮಗೆ ಇಕ್ವೇಶನ್ ನಂಬರ್ 3 ಆಗುತ್ತೆ. A plus 5D is equal to 12. ಅದೇ ರೀತಿಯಲ್ಲಿ A6 ಅಂತ ಹೇಳಿದ್ರೆ A plus 5D plus A10 ಅಂದರೆ A plus 9D, ಒಂದು ಡಿ ಅನ್ನು ಕಡಿಮೆ ಮಾಡ್ಕೋಬೇಕು, 44. ಇಲ್ಲಿ ನೋಡಿ ಎ ಎ ಕೂಡಿಸಿದ್ರೆ 2A plus 5D plus 9D 14D is equal to 44.
ಇಲ್ಲಿ ನೋಡಿ 2, 14, 44 ಎಲ್ಲವೂ ಕೂಡ ಒಂದೇ ಮಗ್ಗಿಯಲ್ಲಿ ಹೋಗಬೇಕು, ಅದು ಕೂಡ ಎರಡರ ಮಗ್ಗಿಯಲ್ಲಿ ಹೋಗುತ್ತೆ. ಸೊ ಆದ್ದರಿಂದ ಎರಡರಿಂದ ಭಾಗ ಮಾಡ್ತೇನೆ. ಎ ಉಳಿಯುತ್ತೆ, ಪ್ಲಸ್ 7d, ಎರಡೆರಡಲೆ ನಾಲ್ಕು, ಎರಡೆರಡಲೆ ನಾಲ್ಕು. Equation number 4. So equation 3 ಮತ್ತು 4ರಿಂದ, ಇಕ್ವೇಶನ್ 3 ಮತ್ತು 4ರಿಂದ. ಸೊ ನಾನಿಲ್ಲಿ ಬರೀತೇನೆ ಇಕ್ವೇಶನ್ 3 ಮತ್ತು 4ರಿಂದ a plus 7d is equal to 24 ಅಂತ. ಇದು ನಾನು ವರ್ಜಿಸುವ ವಿಧಾನ ಏನಿದೆಯಲ್ಲ ಅದರ ವಿಧಾನವನ್ನು ಅನುಸರಿಸ್ತೇನೆ. ಎ ಎ ಇದೆ, ಪ್ಲಸ್ ಪ್ಲಸ್ ಇದೆ, ಕ್ಯಾನ್ಸಲ್ ಮಾಡಬೇಕು. ನಾನು ಚಿಹ್ನೆವನ್ನು ಬದಲಾವಣೆ ಮಾಡ್ತೇನೆ, ಕ್ಯಾನ್ಸಲ್. 5d minus 7d ಕಳೆದ್ರೆ ಮೈನಸ್ 2d, minus 22ರಲ್ಲಿ 12 ಹೋದರೆ ಮೈನಸ್ 10, ಮೈನಸ್ ಮೈನಸ್ ಕ್ಯಾನ್ಸಲ್. ಡಿ ಎಷ್ಟಾಗ್ತದೆ ನಮಗೆ? D is equal to 10 divided by 5, ಎಡ ಒಂದಾಳೆ ಎರಡ ಇಲ್ಲೇ 10. ಡಿ ವ್ಯಾಲ್ಯೂ ಎಷ್ಟು ಬಂತು ನಮಗೆ? 5. ಈಗ ನಾನು ಎ ಕಂಡುಹಿಡಿಬೇಕಾಗಿದೆ. ಯಾವುದಾದ್ರೂ ಒಂದು ಈಕ್ವೇಷನ್ನಲ್ಲಿ ಡಿ ಅನ್ನು ಆದೇಶ ಮಾಡಿ, ಈಕ್ವೇಷನ್ 3 ಅಥವಾ 4ರಲ್ಲಾದರೂ ಹಾಕ್ರಿ, ಯಾವುದಾದ್ರೂ ಒಂದರಲ್ಲಿ. ನಾನು ಈಕ್ವೇಷನ್ 3ರಲ್ಲಿ ಹಾಕ್ತೇನೆ. A plus 5d, D ಅಂದರೆ ನಮಗಿಲ್ಲಿ ಎಷ್ಟು ಬಂದಿದೆ? 5 is equal to 12. A plus 25 is equal to 12. A plus A is equal to 12 minus 25 is equal to minus 13. ಅಂದರೆ ಎ ವ್ಯಾಲ್ಯೂ ಎಷ್ಟು ಬಂತು ನಮಗೆ? ಮೈನಸ್ 13. ಈಗ ನಾವು ಶ್ರೇಣಿ ಬರಿಬೇಕು. ಶ್ರೇಣಿ ಅಂದರೆ ನಮಗೆ ಗೊತ್ತಿದೆ, ಸಾಮಾನ್ಯ ರೂಪ A, A plus D, A plus 2d, A plus 3d etcetera. ಅಂದರೆ ಎಗೆ ಡಿ ಅನ್ನು ಕೂಡಿಸ್ತಾ ಹೋಗಬೇಕು. ಹಾಗಾದರೆ ಸಮಾಂತರ ಶ್ರೇಣಿ ಶಾರ್ಟ್ಕಟ್ ಆಗಿ ಬರಿತಾ ಇದ್ದೀನಿ ನಾನು, ಜಾಗ ಇಡಿಸ್ತಾ ಇಲ್ಲ. ಸೊ ಎ ಅಂದರೆ ಮೈನಸ್ 13, ಡಿ ನಾವು ಅದಕ್ಕೆ ಕೂಡಿಸ್ತಾ ಬರ್ಬೇಕಂದ್ರೆ ಇದು ಕಡಿಮೆ ಆಗ್ತಾ ಬರ್ತದೆ. ಮೈನಸ್ 8, ಮೈನಸ್ 3, ಎಕ್ಸೆಟ್ರಾ. ಮೊದಲ ಮೂರು ಪದಗಳಂದರೆ -13, -8, -3. ನೋಡಿ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಅನ್ವಯಿಕ ಪ್ರಶ್ನೆಗಳು ನಿಮಗೆ 4 ಅಂಕಕ್ಕೆ ಕೇಳೋ ಸಾಧ್ಯತೆ ಇದೆ. ಆದ್ದರಿಂದ ನೀವು ಸುಲಭವಾಗಿ 4 ಅಂಕಗಳನ್ನು ಪಡ್ಕೋಬೋದು. ಈ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ನಿಮಗೇನಾದರೂ ಗಣಿತದಲ್ಲಿ ಸಮಸ್ಯೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗಾಗಿ ನಾನು ಪರಿಹಾರವನ್ನು ಕಂಡುಹಿಡಿದು ಹಾಕ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು.